ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೂ ಸಾಕಷ್ಟು ಇದೆ ಮಾತಾಡೋದು, ಅದನ್ನ ಮಾತಾಡ್ತಾ ಹೋಗ್ತೀನಿ. ನೀವು ಹೋದ ಸಂದರ್ಭದಲ್ಲಿ ಒಪ್ಪಿಗೆ ಸೂಚಿಸಿದ್ರ ಅಥವಾ?
ಇಲ್ಲ, ಈಗ ಏನಾಗೈತ್ರಿ, ಆಗಿದ್ದ ಬೆಳವಣಿಗೆಗಳು ತಮ್ಗೆಲ್ಲ ಗೊತ್ತಿದೆ. ಈ ಚುನಾವಣಾ ಸಂದರ್ಭದಲ್ಲಿ ನಮ್ಗೆ ಹೈಕಮಾಂಡ್ ಏನ್ ಹೇಳ್ತಂದ್ರೆ, ಯಾವುದೇ ರೀತಿಯ ವಿವಾದಾಸ್ಪದ ಹೇಳಿಕೆಗಳನ್ನು ಕೊಡಬೇಡ್ರಿ, ಈಗ ಯಾವುದೇ ವ್ಯಕ್ತಿಗಳ ಬಗ್ಗೆ ವಿವಾದಾಸ್ಪದ ಹೇಳಿಕೆ ಕೊಡಬೇಡ್ರಿ, ಬಿಜೆಪಿ ವಿರುದ್ಧ ಮಾತಾಡ್ರಿ ಅಂತ ಹೇಳಿದ್ರು. ನಾವು ಚುನಾವಣೆ ಗೆಲ್ಬೇಕು. ನಾವು ನಮ್ಮವರು ಬಗ್ಗೆ ಮತ್ತೊಬ್ಬರ ಬಗ್ಗೆ ನಾವು ಮಾತಾಡಕ್ ಸಾಧ್ಯ ಇಲ್ಲ. ಆಮೇಲೆ ನಮ್ಮ ಹೋರಾಟ ಬಿಜೆಪಿ ವಿರುದ್ಧ ಐತಿ, ಯಾರ್ದೋ ಒಂದು ವ್ಯಕ್ತಿ ವಿರುದ್ಧ ಇಲ್ಲ, ಯಾವುದೇ ಒಂದು ಸಮಾಜದ ವಿರುದ್ಧ ಇಲ್ಲ. ಬಿಜೆಪಿಗೆ ಸೋಲಿಸ್ಲಿಕ್ಕೆ ನಾವೆಲ್ಲರ ಜೊತೆ ಹೊಂದಾಣಿಕೆ ಆಗ್ಲಿಕ್ಕೂ ತಯಾರಿದ್ದೀವಿ, ಎಲ್ಲ ಮುಖಂಡರ ಜೊತೆಗೆ ನಾವು ಕೂಡ್ಕೊಳ್ಳಿಕ್ಕೂ ತಯಾರಿದ್ದೀವಿ.
ನಿಮ್ಮವರೇ ಬೇರೆಯವ್ರಿಗೆ ಹೊಂದಾಣಿಕೆ ಆಗ್ಬಿಟ್ರೆ?
ಮತ್ತೆ ಬಿಜೆಪಿಯಾಗ ನಮ್ಮ ಜೊತೆ ಹೊಂದಾಣಿಕೆ ಆಗೋರು ನಾವು ಟ್ರೈ ಮಾಡಕತ್ತೀವಿ. ಈಗ ಇಲ್ಲಿಂದ ಹೋದ್ರೆ ಇಲ್ಲಿಂದ ಬರ್ಬೇಕಲ್ಲ ಮತ್ತೆ. ಈಗ 64,000ದಿಂದ 93ಕ್ಕೆ ಬರ್ತೇವೆ ಅಂದ್ರೆ ಕುಂದಗೋಳದವರು ಧಾರವಾಡದವ್ರು ಬಂದು ಊಟ ಹಾಕಿಲ್ಲ. ಇಲ್ಲಿ ಶಿಗ್ಗಾಂವದಾಗ ಅದ 1 ಲಕ್ಷದಾಗ ತಕೊಂಡ್ವಲ್ಲ.
ನಿಮ್ ಕಸರತ್ತು ಜೋರಾಗಿದೆ ಅಂತ ಇದೆ.
100% ನೋಡ್ರಿ. ನಾವು ಕೂಡ ರಾಜಕೀಯವಾಗಿ ಬಹಳಷ್ಟು ಸಣ್ಣ ವಯಸ್ಸಿನಾಗ 20ನೇ ವಯಸ್ಸಿಗೆ ನಮ್ಮ ತಂದೆಯವರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅವಾಗ ರಾಜಕೀಯಕ್ಕೆ ಬಂದೆ ನಾನು. ಬಹಳಷ್ಟು ಸ್ನೇಹ ಸಂಬಂಧಗಳು ಇಟ್ಕೊಂಡು ಹೋರಾಟದ ಮನೋಭಾವ ಐತಿ. ಸ್ವಲ್ಪ ಹೋರಾಟ ಜೋರ್ ಮಾಡ್ತೇವೆ, ಅದಕ್ಕೆ ಏನೇನಾರು ಆಪಾದನೆ ಮಾಡ್ತಾರೆ. ಆ ಆಪಾದನೆಗಳೇ ನನಗೆ ಬಹುಮಾನ ಅಂತ ತಿಳ್ಕೊಂಡು ನಾನು ಅದನ್ನು ಮತ್ತೆ ನನ್ನ ನೇಚರ್ನ ಬದಲಿ ಮಾಡೋದಿಲ್ಲ. ಪಕ್ಷದ ಪರವಾಗಿ ಹೋರಾಡ್ಲಿಕ್ಕೆ ಬಹಳಷ್ಟು ಕೇಸ್ಗಳೆಲ್ಲ ಹಾಕಿದ್ದಾರೆ ನನ್ನ ಮೇಲೆ. ಆಮೇಲೆ ಯಾವುದೇ ಕೇಸ್ಗಳು ನನ್ನ ವೈಯಕ್ತಿಕ ಅಲ್ಲ, ಅದು ಇದ ಪಕ್ಷದ ಹೋರಾಟದ ಬಗ್ಗೆ ಬಹಳಷ್ಟು ಕೇಸ್ಗಳು ಹಾಕಿದ್ರು. ನಾನು ಕೂಡ ಒಬ್ಬ ಲಾ ಗ್ರಾಜುಯೇಟ್ ಆಗಿ ಅದನ್ನೆಲ್ಲ ಎದುರಿಸಿದ್ದೀನಿ. ಎದುರಿಸಿ ಇವತ್ತು ಒಬ್ಬ ಸಾಮಾನ್ಯ ರೈತನ ಮಗಾಗಿ ಮುಖ್ಯಮಂತ್ರಿ ವಿರುದ್ಧ ನಾನು ಎಲೆಕ್ಷನ್ ನಿಂತಿದ್ದೆ.
ಇಷ್ಟು ಕ್ಷೇತ್ರ ಸುತ್ತಾಡಿದ್ರಲ್ವಾ, ಈಗ ನಿಮ್ಗೆ ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂತ ಅನ್ಸುತ್ತಾ, ಅಥವಾ ಎಲ್ಲಿ ಇನ್ನೂ ಏನೇನ್ ಆಗ್ಬೇಕನ್ನೋ ನಿಮ್ ನಿರೀಕ್ಷೆ?
ನೋಡ್ರಿ, ಶಿಗ್ಗಾಂವ್ ಮತ್ತು ಸವಣೂರು ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಅಭಿವೃದ್ಧಿ ಆಗ್ಬೇಕಾಗಿತ್ತು. ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ NH4 road ಒಂದ ಕಾಣ್ತೈತಿ ಇಲ್ಲಿ. ಅದು ಯಾರ MLA ಆದ್ರೂ ಆಗ್ತೈತೆ. ಅದು ಒಳಗೆ ಹೋಗ್ರಿ ನೀವು, ಕುಡಿಯೋ ನೀರಿನ ಸಮಸ್ಯೆ ಇದೆ. basavaraj bommai ಅವರು ಒಂದು ವರ್ಷ MLA ಒಂದು KDP meeting ಮಾಡ್ಲಿಲ್ಲ. MLA ನಾಳೆ ರಾಜೀನಾಮೆ ಕೊಡೋ ಮೊದಲೇ KDP. ಯಾವ ಪುರುಷಾರ್ಥಕ್ಕೆ KDP ಅದು? ಒಂದು ವರ್ಷದಲ್ಲಿ ಜಿಲ್ಲೆಯ ಶಾಸಕರು ಒಂದು 10 7 7 8 8 KDP ಮಾಡಿರ್ಬೋದು, ಇವರು ಒಂದು ಮಾಡಲಿಲ್ಲ. ಆಮೇಲೆ ನೀವು ಅಭಿವೃದ್ಧಿ ಅಂತೀರಲ್ಲ, ಇಷ್ಟು ಭ್ರಷ್ಟಾಚಾರ ನಡೆದೈತಿ. 1 ಲಕ್ಷ ರೂಪಾಯಿ ಕೊಟ್ರೆ ಬಡವ್ರ ಮನೆ, ನೀವು ಹೋಗ್ಬೇಕಾದ್ರೆ ಕೇಳಿ. ಸ್ಲಮ್ಗಳ ಮನೆಯಲ್ಲಿ ಅವ್ಯವಹಾರ, G+ ಮನೆಗಳನ್ನು ಶಿಗ್ಗಾಂವಲ್ಲಿ ಇನ್ನೂ ಹಂಚಿಲ್ಲ. ಎಲ್ಲರಿಗಿಂತ ದೊಡ್ಡ ದುರದೃಷ್ಟ ಅಂದ್ರೆ 2001ರಲ್ಲಿ ಒಂದು ಗಲಾಟೆಯಲ್ಲಿ ಸವಣೂರು ತಹಸೀಲ್ದಾರ್ ಆಫೀಸ್ ಸುಟ್ಟಿತ್ತು. ಈಗಲೂ ಕೂಡ ಸವಣೂರು ಹೋಬಳಿದು ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಕೇಳಕ್ ಹೋಗ್ರಿ, ಲಭ್ಯವಿಲ್ಲ ಅಂತ ಹಿಂಬರ ಹೊರತು ಕೊಡ್ತಾರೆ.
ಒಬ್ಬ ವ್ಯಕ್ತಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಿಂದ ನೀರಾವರಿ ಮಂತ್ರಿ, ಹೋಮ್ ಮಿನಿಸ್ಟರ್, ಮುಖ್ಯಮಂತ್ರಿಯಾಗಿ ಒಂದು ತಹಸೀಲ್ದಾರ್ ಆಫೀಸನ್ನು ದುರಸ್ತಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇವ್ರು ಯಾವ ಲೆಕ್ಕ ಕೆಲಸ ಮಾಡಿದ್ರಂತೀನಿ. ಮತ್ ಇವ್ರು ಕೆಲಸ ಮಾಡಿದ್ರೆ, ಇವ್ರು ಬಹಳ ಒಳ್ಳೆ ಅಭಿವೃದ್ಧಿ ಮಾಡಿದ್ರೆ ಇವ್ರಿಗೆ ದುಡ್ಡು ಹಂಚುವಂತ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿಯನ್ನು ರೇಡ್ ಮಾಡಿ ಹೆದರಿಸುವಂತ ಅವಶ್ಯಕತೆ ಯಾಕೆ ಬಂತು? ಈ ಜಿಲ್ಲಾದಲ್ಲಿ 6 ಕ್ಷೇತ್ರಗಳಲ್ಲಿ 5 ಕ್ಷೇತ್ರ ಕಳೆದುಕೊಳ್ಳುವಂತ ಪರಿಸ್ಥಿತಿ ಯಾಕೆ ಬಂತು?
ಅಂದ್ರೆ ನೇರವಾಗಿ ನೇರವಾಗಿ ಬಿಜೆಪಿ ಅಭ್ಯರ್ಥಿನೇ ನಿಮಗೆ ರೇಡ್ ಮಾಡ್ಸಕ್ಕೆ ತಂದು ಕೊಟ್ಟಿದ್ರ ಅಂತೀರಾ?
ಅವರೇ ಯಾರು ಮಾಡಿಸ್ತಾರ್ರಿ?
ಹ್ಮ್
ಮುಖ್ಯ ಸರ್ಕಾರ ಯಾರು ಅವ್ರು ಮಾಡ್ತಾರೆ, ಯಾರು ಮಾಡ್ತಾರೆ
ಹ್ಮ್ ಅದನ್ನೆಲ್ಲ ಹೇಗೆ ಎದುರಿಸಿದ್ರಿ ನೀವು? ನಿಮ್ಗೆ ಅದು ಒಂದು ಹೊಡೆತ ಕೊಡ್ತು ಅನ್ಸುತ್ತ?
ಸರ್? ನಮ್ಗೆ ಹೊಡ್ತಾ ಕೊಡ್ಲಿಲ್ಲ, ಭಯ ಹುಟ್ಟಿಸಿದ್ರು, ನಮ್ಗ ಅಪೀಲ್ ಮಾಡಕ್ ಕೊಡ್ಲಿಲ್ಲ, ಹಳ್ಳಿಗಳಿಗೆ ಹೋಗಿ ಕೊಡ್ಲಿಲ್ಲ, ನಮಗ್ ತೊಂದರೆ ಕೊಟ್ರು.
ಹ್ಮ್ ಹ್ಮ್
ಅವ್ರು ಬೇಕಾದಷ್ಟು ಪ್ರಚಾರ ಮಾಡಿದ್ರು. ಅಲ್ರಿ, ನಾನು ಹೊಟ್ಟು ಅಪೀಲ್ ಮಾಡ್ಬೇಕಲ್ಲ, ಹಿರಿಯರ ಆಶೀರ್ವಾದ ನಮಸ್ಕಾರ ಮಾಡಿ ಕಾಲ್ ಬಿದ್ದವ್ರದ್ದು ಆಶೀರ್ವಾದ ಕೇಳಬೇಕಲ್ಲ ನಾನು, ಅದಕ್ಕೆ ಅವಕಾಶನೇ ಮಾಡ್ಕೊಳ್ಳಿಲ್ಲ ನನಗೆ. ಆದ್ರೂ ಕೂಡ 65,000 ಬಿದ್ದ ಅಂದ್ರೆ ಹೆಂಗಿರ್ಬೋದು ಜನ ಇಲ್ಲಿ?
ನಿಮ್ ಪರವಾಗಿದ್ದಾರೆ,
ಹೆಂಗಿರ್ಬೋದು? ನಮ್ಮ ಪರವಾಗಿದ್ದಾರೆ, ಪಕ್ಷದ ಪರವಾಗಿದ್ದಾರೆ. ಇಲ್ಲಿ ನಾನು ಹೇಳುದಿಲ್ಲ, ಸ್ವಲ್ಪ ನನ್ನ ಕೆಲಸ ಏನಂತಂದ್ರೆ ಇವ್ರಿಗೆ ಶಕ್ತಿ ತುಂಬುವಂಥದ್ದಿತ್ತು. ಅದಕ್ಕೆ ನಮ್ಮ ಜಿಲ್ಲೆಯ 5 ಜನ ಶಾಸಕರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಸಲೀಂ ಅಹಮದ್ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಹಕಾರ ತಗೊಂಡು 100-200 ಮಂದಿಗೆ ನಾಮಿನೇಟ್ ಮಾಡಿದ್ವಿ.
ಹ್ಮ್
ಒಳ್ಳೆ ಅಧಿಕಾರಿಗಳನ್ನು ಹಾಕಿದ್ವಿ. ಭ್ರಷ್ಟ ಅಧಿಕಾರಿಗಳನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಹಕಾರದಿಂದ ತೆಗೆದು ಹೋಗಿದ್ವಿ. ತೆಗೆದು ಆಡಳಿತ ಸುಧಾರಣೆ ಮಾಡಕ್ಕೆ ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿ ಏನ್ ಮಾಡ್ಬೇಕಾಗಿತ್ತು ನಾವು ಮಾಡಿದ್ದೇವೆ.
ಹ್ಮ್
ಮುಂದಿನ ದಿನಗಳಲ್ಲಿ ದೇವರು ಆಶೀರ್ವಾದದಿಂದ ನನಗೆ ಟಿಕೆಟ್ ಸಿಕ್ಕು ನಾನು MLA ಆದ್ರೆ ಈ ಕ್ಷೇತ್ರವನ್ನ ಬಹಳಷ್ಟು ಇಲ್ಲೇ ಪುಣ್ಯ ಸ್ಥಳಗಳದಾವು, ಒಳ್ಳೆ ಟೂರಿಸಂ ಹಬ್ ಮಾಡ್ಬೋದು ಇದನ್ನ. ನಾನೊಬ್ಬ ಉದ್ಯಮಿಯಾಗಿ ಹೇಳ್ತೀನಿ, ನನ್ನೊಂದು ಹೋಟೆಲ್ ಐತಿ, ಅಭಿವೃದ್ಧಿ ಪಡಿಸ್ಬೋದು.
ಅಭಿವೃದ್ಧಿ ಪಡಿಸ್ಬೋದು. ಹ್ಮ್
ಏನು ಶರೀಫರ್ ನಾಡು ಬರೀ ಏನಾಗಿದೆ?
ಹ್ಮ್
ಕನಕದಾಸರದ್ದು ಏನಾಗಿದೆ ಇವತ್ತು? ಯಾರಾದ್ರೂ ಬೇರೆ ಟೂರಿಸ್ಟ್ ಬರ್ತಾರ? ಕನಕ ಜಯಂತಿ ದಿನ ಒಂದು ಸ್ವಲ್ಪ ಮಂದಿ ಹೋಗ್ತಾರೆ, ಬಾಕಿ ದಿನ ಯಾರು ಇರ್ತಾರೆ? ಏನ್ ಅಭಿವೃದ್ಧಿ ಮಾಡಿದಾರೆ ಹೇಳಿ?
ತಮಗೆ ಮುಂದಿನ ದಿನಗಳಲ್ಲಿ ಈ ತರದೆಲ್ಲ ಯೋಜನೆಗಳು ಇದೆ ಅಂತ ಆಯ್ತು.
ಭಯಂಕರ ಯೋಜನೆಗಳಿದಾವು. ನಾ ಹೇಳ್ತೀನಿ ನಿಮ್ಗೆ, ಸವಣೂರು ಜನರಿಗೆ ಕುಡಿಯೋಕೆ ನೀರಿಲ್ಲ, ದೊಡ್ಡ ಕೆರೆ ಇದೆ ಒಂದು. ಏನ್ರಿ ಇವ್ರ ಕೈಯಲ್ಲಿ ಅಕ್ಷಯ ಪಾತ್ರೆ ಇತ್ತು, ಒಂದ್ ನೂರಾರು ಕೋಟಿ ಹಾಕಿ ಆ ಕೆರೆಯನ್ನು ಹೂಳು ತೆಗೆದು ಆ ಕೆರೆ ತುಂಬಿಸಿ ನೀರು ಕೊಡ್ಬೋದಾಗಿತ್ತಲ್ಲ. ಅಲ್ಲಿ ಅಲ್ಪಸಂಖ್ಯಾತ ಡಾಮಿನೇಟ್ ಆದ್ರೆ ನಾವ್ ಯಾಕೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಮಾಡ್ಲಿಲ್ಲ, ಮಾಡ್ಬೋದಾಗಿತ್ತಲ್ಲ ಅದು. ಇವತ್ತು ಶಿಗ್ಗಾಂವ್ ನಗರಕ್ಕೆ ಕಲುಷಿತ ನೀರು ಬರ್ತಾ ಇದೆ, ಇಲ್ಲಿ ಹೆಗ್ಗೇರಿ ಕೆರೆ ಐತಿ, ಅದನ್ನ ಅಭಿವೃದ್ಧಿ ಮಾಡಿ ಜನರಿಗೆ ನೀರು ಕೊಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಈಗ ಮೊನ್ನೆ ಒಂದು ಯಾವ್ದೋ ಪ್ರೆಸ್ ಮೀಟ್ ಅಲ್ಲಿ ಅವರ ಮುಖಂಡರು ಕೆಲವೊಬ್ಬರು ಮನವಿ ಕೊಡ್ತಾ ಇದ್ರು, ಮರಾಠ ನಿಗಮಕ್ಕೆ 3 ಕೋಟಿ ಕೊಟ್ಟಿದ್ರು ಕೊಡ್ಲಿಲ್ಲ, ಅದಕ್ಕಾದ್ ಕೊಟ್ಟಿದ್ರು ಕೊಡ್ಲಿಲ್ಲ, ಇದಕ್ಕೆ ಅರೆ ಕುರ್ಚಿ ಬಿಡೋ ಟೈಮ್ನಾಗ ಲಿಸ್ಟ್ ಮಾಡೋದ.
ಏನ್ ಮುಖ್ಯಮಂತ್ರಿ ಒಂದಿನದ ಮುಖ್ಯಮಂತ್ರಿ ನೀವು? ನಾ ಯಾವ್ದೋ ನಾಯಕ್ ಪಿಕ್ಚರ್ನಾಗಿದ್ದಲ್ಲ, ಏಕ್ ದಿನಕ್ಕೆ ಮುಖ್ಯಮಂತ್ರಿ ಏನು? 3 ವರ್ಷ ಇದ್ರಲ್ರಿ.
ಅವಾಗಲೇ ಮಾಡ್ಕೋಬೋದು.
ಮರಾಠ ನಿಗಮಕ್ಕೆ ಕೊಡ್ಬೇಕಾಗಿತ್ತು, ಅಂಬಿಗರ ನಿಗಮಕ್ಕೆ ಕೊಡ್ಬೇಕಾಗಿತ್ತು, SC ST ಕೊಡ್ಬೇಕಾಗಿತ್ತು, ಲಿಂಗಾಯತ ಸಮಾಜಕ್ಕೆ ಕೊಡ್ಬೇಕಾಗಿತ್ತು. ಅವಾಗೇನು ಕೌದಿ ಹಚ್ಕೊಂಡು ಮಕ್ಕೊಂಡ್ರ ಅವರು? ಅವಾಗ ಯಾಕೆ ಪ್ರಶ್ನೆ ಮಾಡಲಿಲ್ಲ? ನಾಳೆ ಇಳ್ಯಾಕತ್ತಾರ ಕುರ್ಚಿ, ಕರ್ನಾಟಕ ರಾಜ್ಯದ ಕಿತ್ತು ತೆಗ್ಯಾಕತ್ತಾರ ಕಾಂಗ್ರೆಸ್ನವ್ರು ಬಿಜೆಪಿಗೆ. ಆ ಸಂದರ್ಭ ಅದಕ್ಕೆ 3 ಕೋಟಿ, ಇದಕ್ಕೆ 8 ಕೋಟಿ, ಅದಕ್ಕೆ 10 ಕೋಟಿ, ಅದಕ್ಕೆ 12 ಕೋಟಿ, ಎದಕ್ಕದು ಶೋ ಮಾಡಕ್ಕ? ಬಸವನ ದೇವ್ರ ಗುಡಿಗೆ 2 ಕೋಟಿ, ಹನುಮಾನ್ ದೇವ್ರ ಗುಡಿಗೆ 10 ಕೋಟಿ, ಹೆಂಗಿದು? ಎಷ್ಟು ದಿನ ನಾಟಕ ನಡೀತೈತೆ ಅದು?
ಈ ಬಾರಿ ಇದೆಲ್ಲ ನಡೆಯಲ್ಲ ಅಂತೀರ ನೀವು?
100% ನಡೆಯೋದಿಲ್ಲ. ನಮ್ಮ ನೆಚ್ಚಿನ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಸಾಧನೆ, ಸಾಮಾನ್ಯ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ಲಾಡ್ ಸಾಹೇಬರು, ನಮ್ಮ ಮಾನೆ ಸಾಹೇಬರು, ಶಿವಣ್ಣವರು, ರುದ್ರಪ್ಪ ಲಮಾಣಿಯವರು, ಕೋಳಿವಾಡರು, ಬಣಕಾರರು, ಅಪ್ಪಯ್ಯ ಅವರು, ಬಹಳಷ್ಟು ಜನ ಇಲ್ಲಿ ಬಂದು ಠಿಕಾಣಿ ಹೊಡ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿಡಿದು DKಶಿ ಅವರಿಂದ ಹಿಡಿದು ಲಾಡ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ನಿಮ್ ಜೊತೆ ಸಾಥ್ ಕೊಡ್ತಾರೆ. ನೀವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೊಂದು ಸಪೋರ್ಟ್ ಮಾಡಿ, ಜೊತೆಗೆ ನಿಮ್ ಜೊತೆ ಒಂದು ಒಳ್ಳೆ ಸಂಬಂಧ ಇದೆ, ಒಂದು ಒಳ್ಳೆ ಸ್ನೇಹ ಅಂತೂ ಇದೆ. ಈ ಬಾರಿ ಟಿಕೆಟ್ಗಾಗಿ ನೀವು ಯಾರನ್ನಾದ್ರು ಸಂಪರ್ಕಿಸಿದ್ರೆ ನಿಮ್ಮ ಕಸರತ್ತು ಯಾವ ರೀತಿ ನಡೀತಿದೆ?
ನೋಡ್ರಿ, ಮೊದ್ಲಿಂದ ಒಂದು ಕಾಲ ಇತ್ತು, ದಿಲ್ಲಿಗೆ ಹೋಗ್ತಿದ್ರು, ಬಿ ಫಾರ್ಮ್ ತರ್ತಿದ್ರು, ಗಾಡ್ ಫಾದರ್ ಕಡೆ ತರ್ತಿದ್ರು. ಈಗಿನ ಕಾಲ ಹಂಗಿಲ್ಲ. ಈಗಾಗಲೇ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಮಧ್ಯನ ಯಾರಾದ್ರೂ ಪಕ್ಷದ ಒಬ್ಬ ವ್ಯಕ್ತಿ ಕುಂತಿರ್ಬೋದು ಇಲ್ಲಿ. ನನ್ನ ಆಗು ಹೋಗುಗಳು, ನನ್ನ ನಡವಳಿಕೆ, ಕ್ಷೇತ್ರದ ನಮ್ಮ ಮುಖಂಡರ ಒಂದು ಅಭಿಪ್ರಾಯ ಎಲ್ಲ ಸಂಗ್ರಹಣೆ ಆಗ್ತಾ ಇದೆ, ಎಲ್ಲ ಸರ್ವೆ ಮಾಡ್ತಾ ಇದ್ದಾರೆ. ಯಾರು ಕದ್ದು ಬಟ್ಟೆ ಹಾಕ್ತಾರೆ, ಯಾರು ಕದ್ದು ಮುಚ್ಚಿ ಕೊಡ್ತಾರೆ, ಯಾರು ಏನೇನ್ ನಾಟಕ ಮಾಡ್ತಾರೆ, ಎಲ್ಲಾನು ಕ್ಷೇತ್ರದ ಹೈಕಮಾಂಡ್ಗೆ ಕಂಪ್ಲೀಟ್ಲಿ ರಿಪೋರ್ಟ್ ಇದೆ. ಅದು ನಮ್ಮ ಸರ್ಕಾರ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ತರಿಸ್ಕೊಂತಾರೆ.
ಆ ಸರ್ವೆನಲ್ಲಿ ನಿಮ್ಮ ಪರವಾಗಿ ರಿಸಲ್ಟ್ ಆಗ್ಬೋದು ಅನ್ನೋಷ್ಟು ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್?
ನನ್ನ ಪರವಾಗಿ ಅಂತಲ್ಲ, ನಾನು ಕೆಲಸ ಮಾಡಿದ್ದಿದ್ರೆ ನನಗೆ ಹೈಕಮಾಂಡ್ ಕೊಡ್ಲಿ. ನಾನು 30 ವರ್ಷದಾಗ ಯಾವತ್ತೂ ಲೀಡ್ ಆಗಿಲ್ಲ. ಈ ಕೆಲವೊಬ್ರು ಹೇಳ್ತಾರಲ್ಲ, ಆಗ 25 ಬಿದ್ದಿತ್ತು, 35 ಆತು, 45 ಆತು, 55 ಆತು. ನಮ್ದು ಶುರುನ 65ರಿಂದ ಆಗೈತಿ, ಒಂದ ವರ್ಷದಾಗ 93ಕ್ಕೆ ಹೋಗೈತಿ.
ಒಂದು ವೇಳೆ ಟಿಕೆಟ್ ಕೊಟ್ರೆ ಈ ಬಾರಿ ಬಿಜೆಪಿಯ ಆಟ ಇಲ್ಲಿ ನಡೆಯಲ್ಲ ಅಂತೀರಾ, ಅಥವಾ ಈಗ ಇಷ್ಟು ವರ್ಷಗಳ ಕಾಲ ಏನು basavaraj bommai ಅವರ ಒಂದು ನೇತೃತ್ವದಲ್ಲಿ ಎಲ್ಲ ನೋಡ್ಕೊ ಬೈದಿದ್ರು ರಾಜಕೀಯ, ಆ ರಾಜಕೀಯ ಈ ಬಾರಿ ನಡೆಯಕ್ಕೆ ಬಿಡ್ತೀರಾ ಅಥವಾ ನಡೆದೇ ಇರೋ ತರ ನೋಡ್ಕೋತೀರಾ?
100ಕ್ಕೆ 100 ನಡೆಯೋದಿಲ್ಲ. ಅವರ ತಂತ್ರ ಮಂತ್ರ ಕುತಂತ್ರ ಎಲ್ಲಾನು ಗೊತ್ತಾಗ್ಯಾವ ನಮ್ಗೆ
ಆ ಹಿಡ್ತಾ ಹಿಡ್ಕೊಂಡಿದ್ದೀರಿ.
100%. ಆ ಹಿಡಿತದಾಗ ಮತ್ತೆ ಅವ್ರದ್ದು ಮಂತ್ರಿನೂ ತಪ್ಸಿವಿ, ಅದ ಹಿಡಿತದಾಗ ಅವ್ರದ್ದು ವಿರೋಧ ಪಕ್ಷದ ನಾಯಕನೂ ತಪ್ಸಿವಿ ನಾವು.
ನಿಮ್ ಬಗ್ಗೆ ಕ್ಷೇತ್ರದಲ್ಲಿ ಮಾತಾಡ್ತಾ ಹೋದಾಗ ಸಾಕಷ್ಟು ಜನ ಹೇಳೋದು ಒಂದೇ, ಪಠಾಣ್ ಅವ್ರಿಗೆ ಯಾಕೆ ಬೇಕು ಟಿಕೆಟು ಅಂತ ಕೇಳಿದಾಗ, ಇಲ್ಲ ಅವರು ಸೋತ್ ನಂತರ ಮನೇಲಿ ಕುತ್ಕೊಳ್ಳಿಲ್ಲ, ನಮ್ಮ ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಒಂದು ಕೆಲಸ ಆಗಿಲ್ಲ ಅಂದ್ರೆ ಬಡವರಾಗಿರ್ಲಿ ಏನೇ ಸಹಾಯ ಮಾಡೋದ್ರಲ್ಲಿ ಒಂದಷ್ಟು ಮುಂಚೂಣಿಯಲ್ಲಿ ಇದ್ದಾರೆ, ನಾವು ಕರೆದಾಗ ನಮಗೆ ಸ್ಪಂದಿಸ್ತಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಕ್ಷೇತ್ರದ ಜನನ ನೀವು ಗಮನದಲ್ಲಿ ಇಟ್ಕೊಂಡಂಗೆ ಹೇಗೆ ನಿಮ್ಮ ಕ್ಷೇತ್ರದ ಜನದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನನ್ಗೆ ಅದೇ ಹೇಳಿದ್ರಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಒಂದು ಮುಖ್ಯಮಂತ್ರಿ ವಿರುದ್ಧ ನೂರಾರು ಕೋಟಿ ಚೆಲ್ಲಿದ್ರು ಕೂಡ 65,000 ಓಟ್ ಹಾಕ್ಯಾರಲ್ಲ, ಅದನ್ನ ಋಣ ತೀರಿಸ್ಬೇಕು. ಮತ್ ನಾವ್ ಯಾರು ಈ ಚುನಾವಣೆನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನಮ್ಗೆ basavaraj bommai ಅವರು ಹೀನಾಯವಾಗಿ ಸೋಲ್ತಾರಂತಿತ್ತು. ಇನ್ನೊಂದ್ 20,000 ಓಟ್ ಬಿದ್ರೆ ಅವ್ರದ್ದು ಕತಿನ ಮುಗ್ದಿತ್ತು ಅವ್ರದ್ದು. ಅದು ಕುಣ್ಕಾಡ್ತ ಕುಣ್ಕಾಡ್ತ ಬಂದಾರ ಅವ್ರು, ಅದು ಮುಗ್ದ ಹೋಗಿದ್ ಕತಿ. ಇವು ಸ್ವಲ್ಪ ಟ್ರೆಂಡ್ ಗ್ರೆಂಡ್ ವರ್ಕೌಟ್ ಆಗಿ ಒಂದ್ ಸ್ವಲ್ಪ ಆಗೈತಿ. ಇಲ್ಲಾಂದ್ರೆ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಿದಿಲ್ಲ. ನಮ್ದು ಉದ್ದೇಶ 2028ರ ಮಟ್ಟ ಭಯಂಕರ ಸಂಘಟನೆ ಮಾಡ್ಬೇಕಂತಿತ್ತು. ಆದ್ರೆ ಒಂದ ವರ್ಷದಲ್ಲಿ ಇಷ್ಟು ಒಳ್ಳೆ ಸಂಘಟನೆಯಾಗಿ ನಮ್ಗೆ ಇಷ್ಟು ಒಳ್ಳೆ ಅದು ಇಂಥವೆಲ್ಲ ಪ್ರಕರಣಗಳು ಆದ್ರೂ ಕೂಡ ಇಷ್ಟು ಒಳ್ಳೇದಾಗೈತೆ ಅನ್ನೋದಕ್ಕೆ ಬಹಳ ಖುಷಿ ತಂದೈತಿ. ಮತ್ತು ನಮ್ಮ ಪಕ್ಷ ನಮ್ಗೆ ಅವಕಾಶ ಮಾಡಿಕೊಟ್ರೆ ಈ ವರ್ಷ ನಮ್ಮ ಕ್ಷೇತ್ರ ಜನ ಎತ್ತಿ ಹಿಡಿತಾರ. ಮತ್ತೆ ಯಾರ್ಯಾರು ಇನ್ನೂ ಬುಕ್ ಆಗೋದ್ ಬಿಟ್ಟು ಯಾರ್ಯಾರು ಶಕ್ತಿವಂತರದಾರ, ನಮ್ಮಿಂದ ಬೇಜಾರಾದ್ರೂ ಅವ್ರ ಮನೆಗೆ ಹೋಗಿ ನಾವೆಲ್ಲ ಹಿರಿಯ ಮುಖಂಡರು ಅವ್ರ ಕೈ ಕಾಲು ಬಿದ್ದು ಅವ್ರ ಮನವೊಲಿಸ್ಕೊಂಡು ಅವ್ರ ಜೊತೆ ಕರ್ಕೊಂಡು ನಾವು ಸಂಘಟನೆ ಮಾಡಿ ನಾವು ನಮ್ಮ ಈ ಟೈಮ್ ಇಲ್ಲೇ ಕಾಂಗ್ರೆಸ್ ಜೆಂಡಾ ಹಾರಿಸುವಂತ ಕೆಲಸ ಮಾಡ್ತೀವಿ.
ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಲ್ಲಿ ನೋಡಿದಾಗ ಇರೋ ಮತಗಳನ್ನ ಸೆಳಿಬೇಕು, ನಿಮ್ಮ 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 ಒಂದು ಜಯವನ್ನು ಸಾಧಿಸ್ಬೇಕಂದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗುತ್ತೆ. ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ರು ನೀವು ಅದೇ ರೀತಿ ಕೆಲಸ ಮಾಡ್ತೀರಾ, ಅಥವಾ ಒಂದು ವೇಳೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ ಮುಂದಿನ ನಡೆ ಏನಿರುತ್ತೆ?
ನನ್ನ ಇತಿಹಾಸ ನೋಡ್ರಿ, ನಾ ಈ ಹಿಂದೆ ಯಾರ ಟಿಕೆಟ್ ಕೊಟ್ಟರು ಮಾಡೀನಿ, ಯಾವತ್ತು ಪಕ್ಷದ್ರೋಹಿ ಕೆಲಸ ಮಾಡೀನಿ. ಪಟಾಣ ಬಹಳ ಜೋರ್ ಮಾತಾಡ್ತಾನ ಅಂತಾರ, ಆದ್ರೆ ಯಾರು ನೀಚ ಅನ್ನೋದಿಲ್ಲ, ಮೋಸ ಮಾಡ್ತಾನ ಅನ್ನಂಗಿಲ್ಲ, ಬುಕ್ ಆಗೋದನ್ನೋದಿಲ್ಲ. ಇದನ್ನ ಕ್ಷೇತ್ರ ಜನರು ಇಲ್ಲೇ ಅಲ್ಲ, ಈ ಜಿಲ್ಲೆದಾಗ ಕೇಳಿ, ಪಟಾಣ ಯಾವತ್ತು ಕೂಡ ಗಟ್ಟಿಯಾಗಿ ನಿಲ್ತಾನ ಅಂತ ಹೇಳ್ತಾರ ಹೊರತು ಗಟ್ಟಿಯಾಗಿ ಬುಕ್ ಆಗೋದಿಲ್ಲ ಅಂತ. ನೋಡ್ರಿ, ನಿಜವಾಗಿ ಮಕ್ಕೊಂಡ್ರಿಗೆ ಎಬ್ಸ್ಬೋದು, ಮಕ್ಕಳಂತ ನಾಟಕ ಮಾಡ್ರೆ ಎಷ್ಟು ಎಬ್ಸ್ತೀರಿ? ಈ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಜನ ಇದ್ದಾರೆ. ಬಹಳ ಇದೊಂದು ಏನಂತ ನಿಮ್ಗೆ ಭಾವೈಕ್ಯತೆಯ ಸಮಾರಂಭ ಐತಿ. ಬಹಳ ಒಳ್ಳೆ ಹಿಂದೂ ಮುಸ್ಲಿಂ ಪ್ರೇಮ ಐತಿ. ಆಮೇಲೆ ಅದನ್ನ ಕೆಡ್ಸಾಕ್ ಪ್ರಯತ್ನ ಮಾಡ್ತಾರ, ಆದ್ರೂ ಜನ ಒಪ್ಪೋದಿಲ್ಲ. ಯಾಕಂದ್ರೆ ಈ ಪ್ರಕರಣದಾಗ ನಮ್ದು 25,000 ಮೈನಸ್ ಆಗ್ಬೇಕಾಗಿತ್ತು, 64 ಅಲ್ಲ 24 ಆಗ್ಬೇಕಾಗಿತ್ತು, ಬಟ್ 93 ಆಗೈತಿ. ಅಂದ್ರ ಅದನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿ ಈ ಕ್ಷೇತ್ರದ ಜನರಿಗಿದೆ. ಈಗ ನಾವಿಲ್ಲಿ ಇಷ್ಟು ಮಂದಿ ಇದೀವಿ, ಇಲ್ಲಿ SC ಅದಾರ, ST ಅದಾರ, ಲಿಂಗಾಯತ್ ಸಮಾಜದವ್ರು ಅದಾರ, ಕುರುಬ ಸಮಾಜದವ್ರು ಇದಾರ, ಮರಾಠ ಸಮಾಜದವ್ರು ಇದಾರ, ಆಮೇಲೆ OBC ಇದಾರ, ಎಲ್ಲಾ ಸಮಾಜದ ಜನ ಇಲ್ಲಿ ಕುಂತಾರೆ.
ಒಟ್ಟಾರೆಯಾಗಿ ನೇರವಾಗಿ ಈ ಬಾರಿ ಟಿಕೆಟ್ ಯಾರಿಗೆ ಸಿಕ್ಕರು ಕಾಂಗ್ರೆಸ್ಸಿನ ಒಂದು ವಿಜಯದ ಪತಾಕೆ ಹಾರೋದು ಗ್ಯಾರಂಟಿ ಅಂತೀರಾ?
100ಕ್ಕೆ 100. ನಮ್ಮ ಸರ್ಕಾರದ ಸಾಧನೆಗಳು, ನಮ್ಮ ಪಕ್ಷದ ಮುಖಂಡರ ಒಂದು ಪ್ರಾಮಾಣಿಕತೆ, ಇದನ್ನೆಲ್ಲ ಮೀರಿ 30 ವರ್ಷದ ನಂತರ 93,000 ಆಗೈತಿ. ಈ ವರ್ಷ 1,10,000 ಓಟುಗಳನ್ನ ನಾವು ಹಾಕ್ಸೇ ಹಾಕಿಸ್ತೀವಿ. ಬಿಜೆಪಿಯವರು basavaraj bommai ಅವರ ಮಂತ್ರ ತಂತ್ರ ಕುತಂತ್ರ 3ಕ್ಕೂ 3 ನಿಲ್ಲುವಂತ ಶಕ್ತಿ ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರ ಜನರಿಗೆ ಐತಿ.
ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈ ಒಂದು ಚುನಾವಣೆ ಹತ್ರ ಬಂದಂಗೆ ಇದು ಡೇಟ್ ಅನೌನ್ಸ್ ಆಗ್ಬೇಕಷ್ಟೇ. ಈ ನಿಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ನೀವು ಓಡಾಟದಲ್ಲೇ ಇದ್ದೀರಿ, ಇದ್ರ ಮೂಲಕ ಸ್ಪೆಷಲ್ ಆಗಿ ಹೇಳ್ಬೇಕಂತಿಲ್ಲ, ಬಟ್ ಒಂದು ನಿಮ್ ಕಡೆಯಿಂದ ಒಂದು ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ನಮ್ಮ ಕ್ಷೇತ್ರ ಜನರಿಗೆ ನಾನು ಒಂದು ಮನವಿ ಮಾಡ್ಕೊತೇನೆ. ಕಾಂಗ್ರೆಸ್ ಪಕ್ಷ ಒಳ್ಳೆಯವ್ರಿಗೆ ಟಿಕೆಟ್ ಕೊಡ್ತೈತಿ, ನೀವು ಯಾರು ಆತಂಕದಲ್ಲಿ ಇರಬೇಡ್ರಿ. ಕಾಂಗ್ರೆಸ್ ಪಕ್ಷ ಗೆಲ್ತೈತಿ, ನಿಮ್ಮ ಹೋರಾಟಕ್ಕೆ ಜಯ ಆಗ್ತೈತಿ, ನಿಮ್ಗೊಬ್ಬ ಒಳ್ಳೆ ಶಾಸಕ ಸಿಗ್ತಾನ, ನಿಮ್ಮ ಕಷ್ಟ ಸುಖವನ್ನು ಕೇಳ್ತಾರ, ಮತ್ತ್ ಸರ್ಕಾರ ಕೊಟ್ಟಂತ ಯೋಜನೆಗಳನ್ನು ನಿಮ್ಮ ಮನೆಗೆ ತಂದು ಮುಟ್ಟಿಸ್ತಾರ. ನೀವು ಯಾರು ಬಿಜೆಪಿಯ ತಂತ್ರ ಕುತಂತ್ರಕ್ಕ ನೀವು ಯಾರು ಬಲಿಯಾಗ್ಬೇಡ್ರಿ. ಏನ್ ಮಾಡ್ತಾರ ಅಂದ್ರೆ ಬಿಜೆಪಿಯವರು ಕೆಲವೊಬ್ಬರಿಗೆ ದುಡ್ಡು ಕೊಟ್ಟು ಸ್ಪಾನ್ಸರ್ಡ್ ಮಾಡಿ ಪಕ್ಷಕ್ಕೆ ಹಾನಿಯಾಗುವಂತ ಕೆಲಸ ಮಾಡ್ಲಿಕ್ಕೆ ಹಚ್ತಾರ. ಆದ್ರೆ ಅದನ್ನು ನೀವು ಅವಾಯ್ಡ್ ಮಾಡ್ರಿ, ಅವ್ರ ಬಗ್ಗೆ ನೀವು ಮಾತನಾಡಬೇಡ್ರಿ, ಯಾರ ಬಗ್ಗೆನೂ ಮಾತಾಡಕ್ ಹೋಗ್ಬೇಡ್ರಿ. ಈಗೇನ್ ಮಾಡ್ತಾ ಇದ್ರಲ್ಲ ಬೂತ್ ಕಮಿಟಿ, ಬೂತ್ ಕಮಿಟಿ ಮಾಡ್ರಿ, ಮನೆ ಮನೆಗೆ ಹೋಗ್ರಿ. ಯಾವ್ದಾದ್ರು ಒಬ್ಬ ಬಡವ್ರಿಗೆ ಗ್ಯಾರಂಟಿ ಬರ್ಲಿಲ್ಲ ಅಂದ್ರೆ ಅವ್ರು ತಗೊಂಡ್ ಬರ್ರಿ. ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿದ್ದಾರೆ, ಕಮಿಟಿ ಮಾಡಿದೆ, ಕೆಲಸ ಮಾಡೋಣ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕರ್ಕೊಂಡು ನಾವು ಕೆಲಸ ಮಾಡೋಣ, ಈ ರಾಜ್ಯದ ಮಂತ್ರಿಗಳು ತಗೊಂಡು ಕೆಲಸ ಮಾಡೋಣ, ಕ್ಷೇತ್ರ ಗೆಲ್ಲೋಣ. ಕ್ಷೇತ್ರದ ಜನರಿಗೆ ಒಂದು ಉತ್ಸಾಹ ಬಂದೈತ್ರಿ. ಈಗ ನಾವೇನಪ್ಪಾ ನಮ್ಮ ಪರಿಸ್ಥಿತಿ 30 ವರ್ಷ ಸೋಲಾಕತ್ತೀವಿ, ಇದ ಫಸ್ಟ್ ಗೆದ್ದಿದ್ದೀರು, ಲೋಕಸಭಾ ಕ್ಷೇತ್ರ ಸೋತೇವಿ, ಅದು ವಿಧಾನಸಭಾ ಗೆದ್ದೇವಿ. ಆ ಗೆದ್ದಿದ್ದು ಈಗ ಒಂದು ಆತ್ಮವಿಶ್ವಾಸ ಬಂದಿದ್ದವ್ರು, ನಾವು ಗೆಲ್ಬಹುದು, ನಾವು ಟಕ್ಕರ್ ಕೊಡ್ಬಹುದು. ಜೋಶಿಗೆ ಟಕ್ಕರ್ ಕೊಟ್ಟೇವಿ, ಬೊಮ್ಮಾಯಿಗೆ ಟಕ್ಕರ್ ಕೊಟ್ಟು, ಬೊಮ್ಮಾಯಿ ಜೋಶಿ ಜೋಡಿ ಹೇಳ್ರಿ, ಇಲ್ಲೇ ಎರಡು ಐತಿ ಜೋಡತ್ತು ಜೋಡತ್ತು ಪಂಚರ್ ಆದವಲ್ಲ ಇಲ್ಲಿ. ಅವ್ರು ಪಂಚರ್ ಮಾಡೋ ಶಕ್ತಿ ಐತಲ್ಲ. ಒಬ್ಬರು ಕೇಂದ್ರದ ಪ್ರಭಾವಿ ಮಂತ್ರಿಗಳು, ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು, ಸಾಮಾನ್ಯರ ಕ್ಷೇತ್ರ ಅಲ್ಲ. ಒಬ್ಬರು ಮೋದಿದಾಗ ಟಾಪ್ ಆದಾಗ ಒಬ್ಬರು ರಾಜ್ಯದ ಮುಖ್ಯಮಂತ್ರಿ ಆದವ್ರೆ. ಇವ್ರಿಗೆ ಟಕ್ಕರ್ ಕೊಟ್ಟು 93ಕ್ಕೆ ಇದ್ವಿ ನಾವು. ಇಂಥ ಒಂದು ಜೋಡಿಯ ಏನು ಈ ರೀತಿ ಇಲ್ಲ, ಎಲ್ಲ ಮಂತ್ರ ತಂತ್ರ ಕುತಂತ್ರ ಬ್ರೇಕ್ ಹಾಕೇವಿ.
ಎಲ್ಲದಕ್ಕೂ ಬ್ರೇಕ್ ಹಾಕ್ತೀರಿ ಸರಿ,
100ಕ್ಕೆ 100 ಕಾಂಗ್ರೆಸ್ ಗೆಲ್ತೈತಿ. ನಮ್ಮ ಪಕ್ಷ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ ನಮ್ಮ ಕ್ಷೇತ್ರದಿಂದ ಒಂದು ಶಾಸಕವನ್ನು ಕೊಟ್ಟು ಉಡುಗೊರೆ ಕೊಡುವಂತ ಕೆಲಸ ತಾವೆಲ್ಲ ಮಾಡ್ಬೇಕಂತ ನಾನು ಮನವಿ ಮಾಡ್ತೀನಿ.
Thank you sir. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾತಾಡಿದ್ರಿ, ಸಾಕಷ್ಟು ನಿಮ್ಮ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಎಸ್ ವೀಕ್ಷಕರೇ, ಇದಿಷ್ಟು yasir khan pathan ಅವರು ಮಾತಾಡ್ತಕ್ಕಂಥ, ಬಹುಶಃ ನನಗನ್ಸೋ ಮಟ್ಟಿಗೆ ಇಷ್ಟೊಂದು ಸುದೀರ್ಘವಾಗಿ ಎಲ್ಲೂ ಮಾತಾಡಲಿಲ್ವೋ ಏನೋ. ನಮ್ಮ ಜೊತೆ ಇವತ್ತು ಒಂದು ಸಂದರ್ಶನದಲ್ಲಿ ಸಾಕಷ್ಟು ಮಾತನಾಡಿದ್ರು. ಏನು ಕ್ಷೇತ್ರದಲ್ಲಿ ಏನೆಲ್ಲ ಗೊಂದಲಗಳಿತ್ತು ಅಥವಾ ನಾವು ಕೇಳಬೇಕು ಅನ್ಕೊಂಡಿರ್ತಕ್ಕಂಥದ್ದು ಸಾರ್ವಜನಿಕ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಒಂದಷ್ಟು ಏನು ಹೇಳಿಕೆಗಳು ಆಗಲಿ ಅಥವಾ ಏನು ಮಾತುಗಳು ಕೇಳಿ ಬರ್ತಾ ಇದ್ವು, ಆ ಎಲ್ಲದರ ಕುರಿತು ಇವತ್ತು yasir khan pathan ಅವ್ರನ್ನ ನೇರ ಸಂದರ್ಶನದಲ್ಲಿ ಮಾತಾಡಿಸಿದ ಅದನ್ನು ಕೂಡ ನೀವು ನೋಡಿರ್ತೀರಾ. ಮತ್ತೊಂದು ವಿಶೇಷ ಸಂದರ್ಶನದ ಮೂಲಕ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಿರಂತರವಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ.